400ರಿಂದ 500 ಕೆಲಸ ಮಾಡಿದ್ದೀನಿ. ನನ್ನಷ್ಟು ಕಡಿಮೆ ಕೋಟ್ ಕೊಟ್ಟು ಯಾರೂ ಕೆಲಸ ಮಾಡಲ್ಲ ಸರ್. 8 ಅಡಿ ಪೋಲ್ ಇದು, 2 ಫೀಟ್ ಒಳಗಡೆ ಹೋಗಿದೆ, 6 ಫೀಟ್ ಮೇಲಿದೆ. ಮತ್ತು ಇದಕ್ಕೆ 3 ಲೈನ್ ಬಾರ್ಬಡ್ ವೈರ್ ಹಾಕಿದ್ದೀವಿ, ಮತ್ತು 6 ಫೀಟ್ ಮೆಶ್ ಹಾಕಿದ್ದೀವಿ. ನಾನು ವರ್ಕ್ ಸ್ಟಾರ್ಟ್ ಮಾಡಿದಾಗ ಬರೀ 20 ಜನ ಲೇಬರ್ ಇದ್ರು ನನ್ನ ಹತ್ರ. ಸೊ ಇವತ್ತು 200 ಜನ ಲೇಬರ್ ಇದ್ದಾರೆ. ನಾಲ್ಕು ಮೂಲೆಗೂ ಎರಡೆರಡು ಕಂಬ ಬರುತ್ತೆ ಸರ್. ಯಾಕೆಂದ್ರೆ ಪ್ರತಿ ಬಾರ ಇಲ್ಲೇ ಬೀಳೋದ್ರಿಂದ ಪ್ರತಿ ಮೂಲೆಯಲ್ಲೂ ಹಾಕ್ತೀವಿ. ನಂದೇ ಓನ್ ಮ್ಯಾನುಫ್ಯಾಕ್ಚರ್ ಇರೋದ್ರಿಂದ ಸೊ ನನ್ನ ಹತ್ರನೇ ಪೋಲ್ ಸಿಗುತ್ತೆ. ಮತ್ತೆ ಮೆಶ್ಶು, ಬಾರ್ಬಡ್ ವೈರು ಎಲ್ಲ ಓನ್ ಮ್ಯಾನುಫ್ಯಾಕ್ಚರ್ ಆಗಿರೋದ್ರಿಂದ ಎಲ್ಲ ನನ್ನ ಹತ್ರನೇ ಸಿಗುತ್ತೆ ಸರ್. ಈಗ ನಮ್ಮ ರೈತರು ಈಗ ನಮ್ಗೆ ಇಲ್ಲಪ್ಪ ಸಾಕು ಬಾರ್ಬಡ್ ವೈರೇ ಸಾಕು ಅಂದಾಗ ಬಾರ್ಬಡ್ ವೈರ್ ಹಾಕೊಡ್ತೀವಿ. Chain link mesh ಬೇಕು ಅಂದರೆ chain link mesh ಹಾಕೊಡ್ತೀವಿ ಸರ್. ಮಂಡ್ಯ ಆಗ್ಬೋದು, ಮೈಸೂರು ಆಗ್ಬೋದು, ಕುಣಿಗಲ್ ಆಗ್ಬೋದು, ತುಮಕೂರು ಆಗ್ಬೋದು, ಹಾಸನ, ನಂಜನಗೂಡು, ಶಿರಾ, ಮಧುಗಿರಿ, ಥ್ರೋಟ್ ಸ್ಟೇಟ್ ಪೂರ ನಮ್ದು ವರ್ಕ್ ನಡೀತಿದೆ. ಸೊ ನೀವು ಎಲ್ಲಾನು ಮಾತಾಡ್ತೀರಿ, ರೇಟ್ ಯಾಕೆ ಇರಲಿಲ್ಲ ಅಂತ ಹೇಳ್ತಾರೆ. ಸೊ ನೋಡಿ ಸರ್, ನಮ್ಮದು ಒಂದೊಂದು ಜಿಲ್ಲೆಗೆ ಒಂದೊಂದು ಥರ ರೇಟ್ ಇರುತ್ತೆ, ಡಿಸ್ಟೆನ್ಸ್ ಮೇಲೆ ರೇಟ್ ಇರುತ್ತೆ. ನಮಸ್ಕಾರ, ನನ್ನ ಹೆಸರು ಸಂತೋಷ್ ಅಂತೇಳಿ. ನಮ್ಮದು SR enterprises ಅಂತ ಕಂಪ್ನಿ ಇದೆ. ಸೊ ನಮ್ಮದು ಇರೋದು ಬಂದು ಆಫೀಸು ಮದ್ದೂರಿನಲ್ಲಿ ಸರ್. ನಮ್ಮ ಫೆನ್ಸಿಂಗಲ್ಲಿ 4 ಥರ ಫೆನ್ಸಿಂಗ್ ಇದೆ. ಒಂದು ಬಾರ್ಬಡ್ ವೈರು, ಎರಡನೇದು chain link mesh fencing ಅಂತೇಳಿ, ಮೂರನೇದು ನಾಟೆಡ್ ಮೆಶ್ ಅಂತೇಳಿ, ನಾಲ್ಕನೇದು ಬಂದು ಈ ಬ್ಲೇಡ್ ಮೆಶ್ ಅಂತಿದೆ. ಅದು 4 ಥರ ವರ್ಕ್ ಮಾಡ್ತೀವಿ ಸರ್ ನಾವು. ಸೊ ನಾವು ಬಂದು ಸರ್ ನೋಡಿ ಸರ್, ಇಲ್ಲಿ ಬಂದು ವರ್ಕ್ ಮಾಡಿರೋದು ನೋಡಿದ್ರೆ 8 ಅಡಿ ಪೋಲ್ ಇದು, 2 ಫೀಟ್ ಒಳಗಡೆ ಹೋಗಿದೆ, 6 ಫೀಟ್ ಮೇಲಿದೆ. ಮತ್ತು ಇದಕ್ಕೆ 3 ಲೈನ್ ಬಾರ್ಬಡ್ ವೈರ್ ಹಾಕಿದ್ದೀವಿ, ಮತ್ತು 6 ಫೀಟ್ ಮೆಶ್ ಹಾಕಿದ್ದೀವಿ. ವರ್ಕು ತುಂಬ ಚೆನ್ನಾಗಿ ಬಂದಿದೆ. ಇದು ಬಂದು ವರ್ಕ್ ಬಂದಿರೋದು ಊರು ನೇಮ್ ಬಂದು ಬೂದ್ನೂರು ಅಂತೇಳಿ. ಇದು ಬಂದು 4 ಎಕರೆ ಜಮೀನಿದೆ. ಇದಕ್ಕೆ 300 ಕಲ್ಲು ತೊಗೊಂಡಿದೆ, 300ರಿಂದ 320 ಕಲ್ಲು ತೊಗೊಂಡಿದೆ. ಸೊ 4 ಎಕರೆ ಜಮೀನಿದೆ. ವರ್ಕು ತುಂಬ ನೀಟಾಗಿ ಬಂದಿದೆ. ಮತ್ತು ಸರ್ ಲೇಬರ್ ಬಗ್ಗೆ ಹೇಳೋದಾದರೆ ನಮ್ಮ ಹತ್ರ 200 ಜನ ಲೇಬರ್ ಇದ್ದಾರೆ. ನಾನು ವರ್ಕ್ ಸ್ಟಾರ್ಟ್ ಮಾಡಿದಾಗ ಬರೀ 20 ಜನ ಲೇಬರ್ ಇದ್ದರು ನನ್ನ ಹತ್ರ. ಸೊ ಇವತ್ತು 200 ಜನ ಲೇಬರ್ ಇದ್ದಾರೆ. ಏನಕ್ಕೆ ಖುಷಿಯಾಗುತ್ತೆ ಅಂತ ಅಂದರೆ, ನಾನು ಮಾಡೋದು ರೈತರಿಗೂ ಒಂದು ಒಳ್ಳೆ ಇದಾಗುತ್ತೆ, ಮತ್ತು 200 ಜನ ಉದ್ಯೋಗ ಕೊಟ್ಟಿರೋದು ನನಗೆ ಖುಷಿಯಾದಂಥ ವಿಚಾರ ಸರ್. ಮತ್ತು ಸರ್ ಈ ಪೋಲ್ಸ್ ಬಂದು ನಂದೇ ಓನ್ ಮ್ಯಾನುಫ್ಯಾಕ್ಚರ್ ಇರೋದ್ರಿಂದ ಸೊ ನನ್ನ ಹತ್ರನೇ ಪೋಲ್ ಸಿಗುತ್ತೆ. ಮತ್ತು ಮೆಶ್ಶು, ಬಾರ್ಬಡೋರು ಎಲ್ಲ ಓನ್ ಮ್ಯಾನುಫ್ಯಾಕ್ಚರ್ ಆಗಿರೋದ್ರಿಂದ ಎಲ್ಲ ನನ್ನ ಹತ್ರನೇ ಸಿಗುತ್ತೆ ಸರ್. ಮತ್ತು ರೈತರಿಗೆ ರಿಯಾಯಿತಿ ದರದಲ್ಲಿ ರೀಸನಬಲ್ ಆಗಿ ನಾನು ವರ್ಕ್ ಮಾಡಿಕೊಡ್ತೀನಿ ಸರ್. ಇನ್ನೊಂದು ವಿಚಾರ ಏನಪ್ಪ ಅಂತ ಅಂದರೆ, ಸೊ ಯಾವುದೇ ಜಿಲ್ಲೆಲಾಗಲಿ ಸರ್, ಮಂಡ್ಯ ಆಗ್ಬೋದು, ಮೈಸೂರು ಆಗ್ಬೋದು, ಕುಣಿಗಲ್ ಆಗ್ಬೋದು, ಮತ್ತು ತುಮಕೂರು ಆಗ್ಬೋದು, ಹಾಸನ, ನಂಜನಗೂಡು, ಶಿರಾ, ಮಧುಗಿರಿ, ಸೊ ಚಿತ್ರದುರ್ಗ, ಈ ಕಡೆ ಮೈಸೂರು, ಕೊಡಗು, ಹಾಸನ, ಚಾಮರಾಜನಗರ, ಎಲ್ಲಿ ಬೇಕಾಗಲಿ ಸರ್, ಕನಕಪುರ, ಬಿಡದಿ, ರಾಮನಗರ, ಎಲ್ಲ ಕಡೆ ಥ್ರೋಟ್ ಸ್ಟೇಟು ನಮ್ಮದು ವರ್ಕ್ ನಡೀತಿದೆ ಸರ್. ಥ್ರೋಟ್ ಸ್ಟೇಟ್ ಪೂರ ನಮ್ದು ವರ್ಕ್ ನಡೀತಿದೆ. ವರ್ಕು ಎಲ್ಲಿಗೆ ಬೇಕಾದ್ರೂ ಸರ್. ಮತ್ತು ನಮ್ಮ ಹತ್ರ 200 ಜನ ಲೇಬರ್ ಇರೋದ್ರಿಂದ 30 ಜನನ 5 ಜನ ಮೇಸ್ತ್ರಿ ಇಟ್ಟು ಡಿವೈಡ್ ಮಾಡಿದ್ದೀನಿ. ಎಂತೆ ದೊಡ್ಡ ಕೆಲಸ ಕೊಟ್ಟರು ನಾನು 3ರಿಂದ 4 ದಿನದೊಳಗಡೆ ವರ್ಕ್ ಮುಗಿಸ್ಕೊಡ್ತೀನಿ ಸರ್. ತಂತಿಗೂ ಬಾರ್ಬಡೋರ್ಗೂ ಏನು ಡಿಫ್ರೆನ್ಸ್ ಅಂದರೆ, ಬಾರ್ಬಡೋರು ಸರ್ ಮಾಮೂಲಿ ಈಗ 7 ಅಡಿ ಪೋಲ್ಗೆ ಒಂದು 6 ಲೈನ್ ಬಾರ್ಬಡ್ ವೈರ್ ಹಾಕ್ತೀವಿ, 8 ಅಡಿ ಪೋಲ್ಗೆ ಒಂದು 7 ಲೈನ್ ಬಾರ್ಬಡ್ ವೈರ್ ಹಾಕ್ತೀವಿ. ಸೊ ಬಾರ್ಬಡ್ ವೈರ್ ಅಂದರೆ ಸರ್ ಒಳಗಡೆ ಈ ಏನೊಂದು ಈ ತೆಂಗು ಮತ್ತು ಅಡಿಕೆ ಈ ಥರ ಇದ್ದರೆ ಬಾರ್ಬಡ್ ವೈರ್ ಯೂಸ್ ಮಾಡ್ತಾರೆ. ಒಳಗಡೆ ಈ ಫಾರ್ಮ್ ಹೌಸು ಮತ್ತು ಈ ಕಮರ್ಷಿಯಲ್ ಕ್ರಾಪ್ಸು ಮತ್ತು ಬೇರೆ ಬೇರೆ ಥರ ಇದ್ದವರು ಇಲ್ಲ ನಮ್ಗೆ ಚೈನ್ ಲಿಂಕೇ ಇರಲಿ ಅಂತೇಳಿ ಯಾವುದೇ ಥರದ ಪ್ರಾಣಿನೂ ಹೋಗೋಕ್ಕಾಗಲ್ಲ. ಬಾರ್ಬಡ್ ವೈರ್ನಾರು ಹಾಕ್ಸ್ಕೋಬೋದು, ಚೈನ್ ಲಿಂಕ್ ಮೆಶಾರು ಹಾಕ್ಸ್ಕೋಬೋದು, ಯಾವ್ದಾರು ಹಾಕ್ಸ್ಕೋಬೋದು ಸರ್. ಈಗ ನಮ್ಮ ರೈತರು ಈಗ ನಮ್ಗೆ ಇಲ್ಲಪ್ಪ ಸಾಕು ಬಾರ್ಬಡ್ ವೈರೇ ಸಾಕು ಅಂದಾಗ ಬಾರ್ಬಡ್ ವೈರ್ ಹಾಕ್ಕೊಡ್ತೀವಿ.
Chain link mesh ಬೇಕು ಅಂದರೆ chain link mesh ಹಾಕೊಡ್ತೀವಿ ಸರ್.
ಕಲ್ಲುಗಳನ್ನು ಎಲ್ಲಿಂದ ತರಿಸ್ಕೊಳ್ತಾ ಇದ್ದೀರಾ?
ಕಲ್ಲು ಸರ್ ನಂದೇ ಓನ್ ಮ್ಯಾನುಫ್ಯಾಕ್ಚರ್, ನಂದೇ 3 ಬಂಡೆ ಇದೆ. ಸೊ ಯಾವ್ಯಾವ ಜಿಲ್ಲೆಗೆ ಎಲ್ಲೆಲ್ಲಿ ಹತ್ರ ಆಗುತ್ತೆ ಅಲ್ಲೇ ಇದು ಮಾಡ್ಕೋತೀನಿ. ಕೋಲಾರದಲ್ಲಿದೆ, ಮತ್ತು ಇಲ್ಲೇ ನಮ್ಮ ಮದ್ದೂರಲ್ಲಿದೆ, ಮತ್ತು ಹೊಸಪೇಟೆನಲ್ಲಿದೆ. 3 ಕಡೆ ನಂದೇ ಬಂಡೆ ಇದೆ. ಸೊ ನಾನು ಬಂದು ಲೈಸೆನ್ಸ್ ಹೋಲ್ಡ್ರು, ಎಲ್ಲಿಗೆ ಬೇಕೋ ಅಲ್ಲಿಗೆ ನಾನೇ ಟ್ರಾನ್ಸ್ಪೋರ್ಟ್ ಮಾಡ್ಕೋತೀನಿ ಸರ್. 400ರಿಂದ 500 ಕೆಲಸ ಮಾಡಿದ್ದೀನಿ. ಯಾವುದೇ ಕಾರಣಕ್ಕೂ ಸರ್ ನನ್ನಷ್ಟು ಕಡಿಮೆ ಕೋಟ್ ಕೊಟ್ಟು ಯಾರೂ ಕೆಲಸ ಮಾಡಲ್ಲ ಸರ್. ನಮ್ಮದೇ ಬಂಡೆ ಇರೋದ್ರಿಂದ ಸರ್ ರೈತರಿಗೆ ಅಂತೇಳಿ ರಿಯಾಯಿತಿ ದರದಲ್ಲಿ ನಾನು ವರ್ಕ್ ಮಾಡ್ಕೊಡ್ತಿದ್ದೀನಿ ಸರ್. ಯಾರೇ ಫೋನ್ ಮಾಡಲಿ ಸರ್, ಈಗ ನನಗೆ ಇವತ್ತು ಫೋನ್ ಮಾಡ್ತಾರೆ ಅಂದರೆ ನಾಳೆ ಬೆಳಿಗ್ಗೆನೇ ಹೋಗಿ ಸರ್ ನಾನು ಲ್ಯಾಂಡ್ ವಿಸಿಟ್ ಮಾಡ್ತೀನಿ ಸರ್. ಅವ್ರಿಗೆ ನೆಕ್ಸ್ಟ್ ಡೇನೇ ಕಲ್ಲೋಗುತ್ತೆ ಸರ್. ಯಾರು ಮಾಡ್ತಾರೆ ಸರ್ ಈ ಥರ ಕೆಲಸ? ಯಾರೂ ಮಾಡಲ್ಲ. ನೆಕ್ಸ್ಟ್ ಡೇನೇ ಹೋಗಿ ಕಲ್ಲು ಹಾಕ್ಸ್ತೀನಿ, ಆಚೆ ನೆಕ್ಸ್ಟ್ ಡೇನೇ ಹೋಗಿ ವರ್ಕ್ ಸ್ಟಾರ್ಟ್ ಮಾಡಿಸ್ತೀನಿ ಸರ್. ಯಾರೂ ಈ ಥರ ಕೆಲಸ ಮಾಡಲ್ಲ ಸರ್, ಕೆಲಸ ಮಾಡಿಸ್ಕೊಡಲ್ಲ ಸರ್. ಹಂಗಾಗಿ ತುಂಬ ವರ್ಕರ್ಸ್ ಇದ್ದಾರೆ ಸರ್. ಹೇಳಿದ ಟೈಮ್ಗೆ ಹೇಳಿದ್ದಕ್ಕೆ ನಾನು ಅವ್ರಿಗೆ ವರ್ಕ್ ಕೆಲಸ ಮಾಡಿ ಕೆಲಸ ಮುಗಿಸ್ಕೊಟ್ಟಿದ್ದೀನಿ ಸರ್. ಕೆಲಸ ಸ್ಟಾರ್ಟ್ ಮಾಡಿ 10 ವರ್ಷ ಆಯಿತು, ಇವತ್ತಿನವರೆಗೂ ಯಾವುದೇ ಥರದ್ದು ಒಂದು ಕಂಪ್ಲೇಂಟ್ ಬಂದಿಲ್ಲ ಸರ್ ನನ್ನ ಈ ವರ್ಕ್ನಲ್ಲಿ. ಕ್ವಾಲಿಟಿ ಬಂದು ಸರ್, ನಾವು ಬಂದು ಸರ್ ಟಾಟಾನೇ ಯೂಸ್ ಮಾಡೋದು, ಮತ್ತು ಮೈಕಾನು ಮತ್ತು ಸುಪ್ರೀಮು. ನಾನು ಕ್ವಾಲಿಟಿ ಬಗ್ಗೆ ಸರ್ ಚೈನಿಂಕಲ್ಲೇ ಆಗಲಿ ಬಾರ್ಬೆಡೋರಲ್ಲೇ ಆಗಲಿ ನಾನು ಖಂಡಿತ ಸರ್ ನಾನು ಕ್ವಾಲಿಟಿನೇ ಮೇಂಟೈನ್ ಮಾಡೋದು ಸರ್. ಸರ್ ಯಾವುದೇ ಕಾರಣಕ್ಕೂ ರಿಯಾಯಿತಿ ದರದಲ್ಲಿ ಸರ್ ನಾನು ಕ್ವಾಲಿಟಿ ಮೇಂಟೈನ್ ಮಾಡಿ ಕ್ವಾಲಿಟಿ ಇದನ್ನೇ ಮಾಡ್ತೀನಿ. ಕೆಲವರೆಲ್ಲ ಮಾಡ್ತಾರೆ ಸರ್, ಬೇರೆ ಬೇರೆ ಥರದ್ದು ಮೆಶ್ಶು, ಲೋಕಲ್ ಮೆಶ್ ಎಲ್ಲ ಹಾಕಿ ಲೋಕಲ್ ಇದೆಲ್ಲ ಮಾಡ್ತಾರೆ. ಬಟ್ ನಾವು ಅದನ್ನು ಮಾಡೋಕ್ಕೋಗಲ್ಲ. ಖಂಡಿತ ನಾವು ಟಾಟಾ ಮತ್ತು ಮೈಕಾನು ಮತ್ತು ಸುಪ್ರೀಮು ಅದೇ ಥರದ್ದು ವರ್ಕು ಸರ್ ನಮ್ದು ಎಲ್ಲೇ ಮಾಡಲಿ ಸರ್. ಯಾವುದೇ ಕಾರಣಕ್ಕೂ ನಾವು ಲೋ ಕ್ವಾಲಿಟಿ ಹಾಕಲ್ಲ. ನಮ್ಮ ಕ್ವಾಲಿಟಿ ಕ್ವಾಂಟಿಟಿ ಎಲ್ಲ ತುಂಬ ಚೆನ್ನಾಗಿರುತ್ತೆ ಸರ್. ಕಲ್ಲಲ್ಲೇ ಆಗ್ಬೋದು, ಮೆಶ್ಶಲ್ಲೇ ಆಗ್ಬೋದು, ಬಾರ್ಬಡೋಲಲ್ಲೇ ಆಗ್ಬೋದು, ತುಂಬ ಕ್ವಾಲಿಟಿ ಇರುತ್ತೆ ಸರ್. ನೋಡಿ ಸರ್, ಪ್ರತಿ 4 ಮೂಲೆಯಲ್ಲೂ ಎರಡೆರಡು ಕಂಬ ಬರುತ್ತೆ ಸರ್. ಈ ಥರ ಜಂಟಿ ಕಂಬ ಬರುತ್ತೆ. ಸೊ ಇದೇನಾದರೂ ಒಂದು ಕಂಬ ಮುರಿದೋದ್ರೂ ಒಂದು ಕಂಬ ಸೇಫ್ಟಿಯಾಗಿರಲಿ ಅಂತೇಳಿ 4 ಮೂಲೆಗೂ ಎರಡೆರಡು ಕಂಬ ಬರುತ್ತೆ ಸರ್. ಯಾಕೆಂದರೆ ಪ್ರತಿ ಬಾರ ಇಲ್ಲೇ ಬೀಳೋದ್ರಿಂದ ಪ್ರತಿ ಮೂಲೆಯಲ್ಲೂ ಹಾಕ್ತೀವಿ ಸರ್ ಎರಡೆರಡು ಕಂಬನ. ಕಂಬದಿಂದ ಕಂಬಕ್ಕೆ 6 ಫೀಟ್ ಮಾತ್ರ ಇರಬೇಕು. 6 ಫೀಟ್ ಮೇಲೆ ಹೋದರೆ ತಂತಿ ಮತ್ತು ಮೆಶ್ಶು ಎರಡು ಅಳ್ಳಾಡಿಗೆ ಸ್ಟಾರ್ಟ್ ಆಗುತ್ತೆ, ವರ್ಕು ನೀಟಾಗಿ ಬರಲ್ಲ. ಬೆಸ್ಟ್ ಮೆಜರ್ಮೆಂಟ್ ಅಂದರೆ 6 ಅಡಿನೇ ಸರ್. 6 ಅಡಿ ಬಿಟ್ಟು ಬೇರೆ ಹಾಕಿದ್ರೆ ಸೊ ತಂತಿ ಇದು ಅಳ್ಳಾಡಿಗೆ ಸ್ಟಾರ್ಟ್ ಆಗುತ್ತೆ. ಮತ್ತೆ ಸರ್ 8 ಫೀಟ್ ಕಂಬ ಸಿಗುತ್ತೆ, 9 ಫೀಟ್ ಸಿಗುತ್ತೆ, 7 ಫೀಟ್ ಸಿಗುತ್ತೆ, 3 ಸಿಗುತ್ತೆ ಸರ್, 10 ಫೀಟ್ ಗಿಂಟು ಸಿಗುತ್ತೆ. ಬಟ್ ಆದರೆ ಸರ್ ಯಾವುದೇ ಮಾಡಿದ್ರು 2 ಫೀಟ್ ಗುಂಡಿ ಕೀಳಬೇಕು, ಮತ್ತು ನಮ್ಮ ವರ್ಕು ನೀಟಾಗಿರಬೇಕು ಅಂದರೆ ಕೆಲವರೆಲ್ಲ 1.5 ಅಡಿ ತೆಗಿತಾರೆ. ಸೊ 2 ಫೀಟು ಗುಂಡಿ ಇರಲೇಬೇಕು ಸರ್. ಹಾಗಾಗಿ ವರ್ಕು ನೀಟಾಗಿ ಬರುತ್ತೆ. ಎಲ್ಲೇ ಆಗಲಿ ಸರ್, ಯಾವುದೇ ಒಂದು ಇದರಲ್ಲಾಗ್ಲಿದ್ರು ನಾವು 2 ಫೀಟ್ ಕಡಿಮೆ ಡೆಪ್ತು ತೆಗೆಯೋದೇ ಇಲ್ಲ ಸರ್. ಹಾಗಾಗಿ ವರ್ಕು ತುಂಬ ಚೆನ್ನಾಗಿ ಬರುತ್ತೆ. ನಾವೀಗ ವರ್ಕ್ ಮಾಡಿರೋದು ಸರ್ 40 ವರ್ಷ ಪಕ್ಕಾ ಗ್ಯಾರಂಟಿ ಕೊಡ್ತೀವಿ. ಮತ್ತೆ ಸರ್ ಏನೇ ಆದ್ರೂ ಏನೇ ಸಮಸ್ಯೆ ಆದ್ರೂ 10 ವರ್ಷ ಫ್ರೀ ಸರ್ವಿಸ್ ಇದೆ. ಮತ್ತೆ ಟಾಟಾನೇ ಆಗ್ಬೋದು, ಸುಪ್ರೀಮೇ ಆಗ್ಬೋದು, ಮೈಕಾನೇ ಆಗ್ಬೋದು ಸರ್, 25 ವರ್ಷ ಅವರೇ ಫ್ರೀ ಸರ್ವಿಸ್ ಕೊಟ್ಟಿದ್ದಾರೆ. ಮೆಶಲ್ಲೇ ಆಗಲಿ ಇದರಲ್ಲೇ ಆಗಲಿ ನಮ್ಮದು 10 ವರ್ಷ ಫ್ರೀ ಸರ್ವಿಸ್ ಇರುತ್ತೆ ಸರ್. ಸೊ ರೈತರಿಗೆ ತುಂಬ ಅನುಕೂಲ ಆಗುತ್ತೆ ಸರ್. ಯಾವುದೇ ಇದಾಗಲಿ ಏನೇ ಸಮಸ್ಯೆ ಆದ್ರೂ ನಾವು ನೆಕ್ಸ್ಟ್ ಡೇನೇ ಹೋಗಿ ಅಟೆಂಡ್ ಮಾಡ್ತೀವಿ ಸರ್. ನೋಡಿ ಸರ್, ಇದುವರೆಗೂ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ನೋಡಿದಂಥವ್ರು ಸೊ ನೀವು ಎಲ್ಲನೂ ಮಾತಾಡ್ತೀರಿ, ರೇಟ್ ಯಾಕೆ ಇರಲಿಲ್ಲ ಅಂತ ಹೇಳ್ತಾರೆ. ಸೊ ನೋಡಿ ಸರ್, ನಮ್ಮದು ಒಂದೊಂದು ಜಿಲ್ಲೆಗೆ ಒಂದೊಂದು ಥರ ರೇಟ್ ಇರುತ್ತೆ, ಡಿಸ್ಟೆನ್ಸ್ ಮೇಲೆ ರೇಟ್ ಇರುತ್ತೆ. ಹಾಗಾಗಿ ನಾವು ಯಾವುದೇ ಕಾರಣಕ್ಕೂ ರೇಟ್ ಮೆನ್ಷನ್ ಮಾಡಿಲ್ಲ. ಸೊ ನಿಮ್ಗೆ ಏನಾದ್ರು ರೇಟು ಅವಶ್ಯಕತೆ ತಿಳ್ಕೊಳ್ಳೇಬೇಕು ಅಂತ ಏನೋ ಇದಾದರೆ ಮತ್ತು ನೀವು ವರ್ಕ್ ಮಾಡಿಸೋದೇ ಆದರೆ ಖಂಡಿತ ಸರ್ ನಾವು ಡಿಸ್ಪ್ಲೇ ಮೇಲೆ ನಮ್ಮ ನಂಬರ್ ಆ್ಯಡ್ ಮಾಡಿರ್ತೀವಿ, ಖಂಡಿತ ಕಾಲ್ ಮಾಡ್ಬೋದು ಸರ್.